ಆಶ್ಚರ್ಯ ಪಡಬೇಡಿ, ಮೈಸೂರಲ್ಲಿ ಆಗ್ತಾ ಇರೋ ಕೆಲವು ಆಡಳಿತ ತೀರ್ಮಾನಗಳಿಂದ ಸದ್ಯದಲ್ಲೇ ಇಲ್ಲೂ ಸಹ ಎರಡು ಮೂರು ಅಧಿಕಾರಿಗಳು ಕುತ್ತಿಗೆಗೆ ಬಂದಿದೆ ಆತ್ಮಹತ್ಯೆ ಆಗುವಂಥದ್ದು. ಇದೇ ವರ್ಷ ನೋಡಿ, ಒಂದು ಮೂರಿಂದ ನಾಲ್ಕು ಆತ್ಮಹತ್ಯೆ ಅಧಿಕಾರಿಗಳ ಪೈಕಿ ಮೈಸೂರು ನಗರದಲ್ಲಿ ಆಗೇ ಆಗತ್ತೆ. ಕೆಲವು ಇಲಾಖೆಯೊಳಗೆ ಇವ್ರ ಕಡೆಯಿಂದ ತಪ್ಪು ಕೆಲಸ ಮಾಡಿಸಿ ತಮ್ಮ ಚರ್ಮವನ್ನು ಉಳಿಸ್ಕೊಳ್ಳೋಕ್ ಸಲುವಾಗಿ ಮಾಡ್ತಾ ಇರೋ ಕಾರಣಗಳಿಂದ ಆಗ್ತಾ ಇದೆ. ಸರ್ಕಾರನೇ ಸುಪಾರಿ ಕೊಡಕ್ಕೆ ಪ್ರಾರಂಭ ಮಾಡಿದೆ. ಸುಪಾರಿ ಕೊಡೋದು ನಾವು ಕೆ- ಹಿಂದೆ ಕೇಳ್ತಾ ಇದ್ವಿ, ಬ- ಬೊಂಬಾಯಿ ಒಳಗೆ ಈ ಸ್ಮಗ್ಲರ್ಗಳು ಇತ್ಯಾದಿಗಳು ಮಾಡೋದು. ಸರ್ಕಾರನೇ ಸುಪಾರಿ ಕೊಟ್ಟು ಇಂಥ ಇಂಥವ್ರಿಗೆ ಮುಗಿಸ್ಬೇಕು ಅಂತ ಹೇಳಿದ್ರೆ ಇದು ಯಾವ ಲೆವೆಲ್ಗೆ ಬಂದಿದೆ? ಇಂಥದ್ರಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಕೇಳೋದೇನೆಂದ್ರೆ, ಕೂಡಲೇ ಭಯವಿಲ್ಲದೆ ಏನು ಆಡಳಿತಕ್ಕೆ ನಾವು ಬಹಳ ಒಳ್ಳೆ ಆಡಳಿತ ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರಲ್ಲ, ಪ್ರಿಯಾಂಕ್ ಖರ್ಗೆ ಅವರಿಗೆ ಕೈ ಬಿಡಬೇಕು. ರಿಪಬ್ಲಿಕ್ ಆಫ್ ಕಲಬುರಗಿ ಆಗೋಗ್ಬಿಟ್ಟಿದೆ. ಕಲಬುರಗಿ ಒಳಗೆ ಅವ್ರು ಹೇಳ್ದಂಗೆ ಆಗ್ಬೇಕು. ಮತ್ತೆ ಟೆಂಡರ್ ಅವಾರ್ಡ್ ಮಾಡೋದಿದೆಲ್ಲ, ಯಾವುದಕ್ಕೂ ವರ್ಕ್ ಆರ್ಡರ್ ಇಲ್ಲದೆ ಮೌಖಿಕವಾಗಿ ಟೆಂಡರ್ಗಳು ಕೊಡೋದು, ಮತ್ತೆ ಅವರ ಅನುಯಾಯಿಗಳ ಕಡೆಯಿಂದ ಪೇಮೆಂಟು ಮತ್ತೆ ಕಮಿಷನ್ ಇತ್ಯಾದಿಗಳು ಕೊಡ್ತಾ ಇದಾರಲ್ಲ, ಯಾವುದೇ ರೀತಿಯ ಪಾರದರ್ಶಕತೆ ಇಲ್ಲ. ಮತ್ತೆ ಅದರಿಂದನೇ ಈ ಇಷ್ಟು ಒಂದು ರೀತಿಯ ಆ, ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಒಂದು ವಾತಾವರಣ ಅವರು ನಿರ್ಮಾಣ ಮಾಡಿದ್ದಾರೆ. ಈ ವಿಶೇಷವಾಗಿ ಎಲ್ಲ ಈ ಊರ್ ಮಧ್ಯದಲ್ಲಿ ಪೈಕಿ ನ- ಗುತ್ತಿಗೆದಾರ, ಯಾವ ಗುತ್ತಿಗೆ ರಾಜ್ಯದಲ್ಲಿ ಯಾವ ಗುತ್ತಿಗೆದಾರರು ಕೂಡ ಸಂತೋಷ. ಯಾಕೆಂದ್ರೆ ಕಾನೂನು ರೀತಿಯ ಕೆ ಟಿ ಟಿ ಪಿ act ಪ್ರಕಾರ ಯಾವ ಟೆಂಡರ್ ಕೂಡ ಕೊಡ್ತಾ ಇಲ್ಲ, ಮನಸ್ಸು ಬಂದಂಗೆ. ಒಟ್ಟಾರೆ ಹೇಳ್ತಾ ಇರೋದು, ದುರಹಂಕಾರ ಹೋಗ್ಬಿಟ್ಟಿದೆ ತಲೆ ಒಳಗೆ. ಆ ದುರಹಂಕಾರ the capital, ದುರಹಂಕಾರದ ರಾಜಧಾನಿ MYSORE. MYSORE is the capital of ದುರಹಂಕಾರ. ಇಲ್ಲಿಂದಾನೇ ಹೋಗ್ತಾ ಇದೆ, ಬೇಕಾದಾಗ್ಲಿ ನನ್ಗೇನು ಆಗಲ್ಲ ಅಂತ. ನೀವು ಇಲ್ಲಿಗಲ್, ಅನ್ಕಾನ್ಸ್ಟಿಟ್ಯೂಷನಲ್, ಕ್ರಿಮಿನಲ್ ಆಕ್ಟಿವಿಟಿಗೆ ಭಾಗವಹಿಸ್ತಾ ಇದ್ದೀರಿ ನೀವು. ಮತ್ತೆ ಎಲ್ಲ ಆರೋಗೆನ್ಸಿ, ಎಲ್ಲ ಆರೋಗೆನ್ಸಿ ಸ್ಟಾರ್ಟಿಂಗ್ ಫ್ರಮ್ ಮೈಸೂರು. ನೀವು ತೋರಿಸ್ಕೊಡ್ತಾ ಇದ್ದೀರಾ ಯಾವ ರೀತಿ ದುರಹಂಕಾರ ಇಲ್ಲಿಂದ ಮಾಡಿಬಿಟ್ಟು ನೀವು ಎಲ್ಲದಕ್ಕೂ ಒಂಥರ ಸ್ಟೋನ್ ವಾಲ್ ಮಾಡಿಬಿಟ್ಟು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿ. ಈಗಾಗಲೇ ನೀವು ಮು- ಆ, ಮೂಡ ಮುಚ್ಚಾಕಕ್ಕೆ ಎಲ್ಲ ಪ್ರಯತ್ನ ಮಾ- ಮಾಡಕ್ಕೆ ಹೋಗಿದ್ದೀರಿ ನೀವು. ವಾಲ್ಮೀಕಿ ಕೂಡ ಎಲ್ಲ, ಮತ್ತೆ ಕ್ಲೀನ್ ಚಿಟ್ ಕೂಡ ಕೊಟ್ಬಿಡ್ತೀರಾ. ಏನಾದರೂ ಒಂದು ಸಮಸ್ಯೆ ಇದೆ, ಅವ್ರದ್ದು ಏನೇ ಇಲ್ಲ ಅಂದ್ರೆ ನೀವು ಏನ್ ಸಂಕೇತ ಕೊಡ್ತಾ ಇದ್ದೀರಾ ಪೊಲೀಸ್ ಇಲಾಖೆಗೆ ಅಂದ್ರೆ, ನೀನ್ ಬೇಕಾದ ತನಿಖೆ ಮಾಡ್ಕೋ, ಬಟ್ ಇವ್ರಿಗೆ ಇನ್ನೋಸೆಂಟ್ ಅಂತ. ಸಿ ಐ ಡಿಗೆ ಈ ಕೇಸ್ ವರ್ಗಾವಣೆ ಮಾಡಬೇಕು ಅಂತ ಪ್ರಿಯಾಂಕ್ ಖರ್ಗೆ ಪತ್ರ ಬರೀತಾರೆ, ಮತ್ತೆ ಹೇಳ್ತಾರೆ, ಮತ್ತೆ ಸರ್- ಸರ್ಕಾರ ಅದೇ ರೀತಿ ಮಾಡುತ್ತೆ ಸರ್ ಅಲ್ಲಿಗೆ.